ನಡೆಯೋರ ಹಿರಿಯೂರು ನುಡಿತೋ.
ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರಾಗಿ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳಾದಂತಹ ಶ್ರೀಯುತ ಪಾಪಣ್ಣರವರಿಗೆ ಹೆಬ್ಬೂರು ಹೋಬಳಿಯ ರಾಮನಹಳ್ಳಿ ಗ್ರಾಮದಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಇದನ್ನು ನೆರವೇರಿಸಿರ್ತಕ್ಕಂತಹ ಕಾರ್ಯಕ್ರಮದ ಆಯೋಜಕರಾದಂತಹ ಚಿಕ್ಕಣ್ಣರವರೊಂದಿಗೆ ಮಾತುಕತೆ. ಸರ್, ಕಾರ್ಯಕ್ರಮ ಯಾವ ಯಾವ ರೀತಿಯಲ್ಲಿ ಯಾರ ಯಾರ ಗಣ್ಯರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ?
ಇವತ್ತು ನಮಗೆಲ್ಲ ಖುಷಿ ತಂದಿರೋ ವಿಚಾರ ಇದು. ಕರ್ನಾಟಕದ ಪ್ರದೇಶಿಕ ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರಾಗಿ ಇವತ್ತು ಕಾರ್ಯನಿರ್ವಹಿಸುತ್ತಾರೆ. ಆದ್ದರಿಂದ ಇವತ್ತು ನಮ್ಮ ಹೆಬ್ಬೂರು ಹೋಬಳಿ ರಾಮನಹಳ್ಳಿ ಗ್ರಾಮದಲ್ಲಿ ಒಂದ ಒಂದು ನೂರೈವತ್ತು ಮನೆ ಗ್ರಾಮದಲ್ಲಿ ನೂರೈವತ್ತು ಮನೆ ಗ್ರಾಮ ಇದೆ. ಹಾಗಾಗಿ ನಾವೆಲ್ಲ ಸೇರಿ ರಾಮನಹಳ್ಳಿ ಆಗಿರಲಿ ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಸೇರಿಸಿ ಒಂದು ಸನ್ಮಾನ ಮಾಡ್ತೀವಿ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಉದ್ದೇಶ ಇವತ್ತು Congress ಸರ್ಕಾರ ಅವರಿಗೆ ಇವತ್ತು ಕೃಷಿಕ ಸಮಾಜದ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಒಂದು ಖುಷಿ ನಮಗೆ. ಹಾಗಾಗಿ ಅವರಿಗೆ ಒಂದು ಸನ್ಮಾನ ಇಟ್ಟಿದ್ದೀವಿ ಗ್ರಾಮೀಣ ಗ್ರಾಮದಲ್ಲಿ. ಈ ಕಾರ್ಯಕ್ರಮ ರೂಪುರೇಷೆ ಏನಂದರೆ ಇವತ್ತು ಸುಮಾರು ಒಂದು ಅರ್ಧ ಕಿಲೋಮೀಟ್ರು ಓಪನ್ ಜೂಪಲ್ಲಿ ಬರ್ತಾರೆ. ಅದಕ್ಕೆ ಹೂವಿನ ಹಾರ ಎಲ್ಲ ರೆಡಿ ಮಾಡಿ ರೆಡಿ ಮಾಡ್ತೀವಿ. ಹಾಗಾಗಿ ಮುಂದೆ ಮುಂದೆ ಒಂದು ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಹಲವಾರು ಈಗ ಅಧ್ಯಕ್ಷತೆ D C Nikhita Kumar D C Gowrishankar ಅವರು ವಹಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮನ ನಾವೆಲ್ಲ ಸೇರಿಸಿ ಅವರ ಡಿ ಸಿ ಗೌರಿಶಂಕರ್ ಅಭಿಮಾನಿಗಳ ಬಳಗ ಹಾಗೂ ಪಾಪಣ್ಣ ಸ್ವಾಮಿ ಅಭಿಮಾನಿಗಳ ಬಳಗ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿ ಸನ್ಮಾನ ಮಾಡಿ ಕ್ರಿಯೆ ಮಾಡ್ತೀವಿ.
ಸರ್, ಕಾರ್ಯಕ್ರಮಕ್ಕೆ ಸುಮಾರು ಎಷ್ಟು ಜನ ಭಾಗಿಯಾಗುವ ನಿರೀಕ್ಷೆ ಇದೆ?
ಸುಮಾರು ಐದು ಸಾವಿರದಿಂದ ಆರು ಸಾವಿರ ಜನ ಬರುವ ನಿರೀಕ್ಷೆ ಇದೆ.
ಅವ್ರಿಗೆ ಊಟದ ಉಪಹಾರದ ವ್ಯವಸ್ಥೆ ಏನಾದರೂ?
ಇಲ್ಲ, ಊಟದ ವ್ಯವಸ್ಥೆ ಮಾಡಿಲ್ಲ, ಸನ್ಮಾನ ಜೋ ಕಾರ್ಯಕ್ರಮ ಜೋರಾಗಿ.
ಸಿನಿಮಾ ತಾರೆ ಅಂತೇಳಿ ಎಲ್ಲ ಭಾಗದಲ್ಲೂ ಅನೌನ್ಸ್ಮೆಂಟ್ ಆಗಿದೆ, ನಿರೀಕ್ಷೆ ಇದೆ.
ಕೆಲವು ವ್ಯವಸ್ಥೆ ಇದ್ದಾರೆ, ಅದಕ್ಕೆ ಒಂದು ನಾಲ್ಕೈದು ಜನ ಹೀರೋಗಳು ಬರ್ಬೋದು.
Thank you.